ಹರಿಹರ ನಗರ ಎರಡರ ವಲಯ ಮಟ್ಟ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರೌಢಶಾಲಾ ಕ್ರೀಡಾಕೂಟ ಕಾರ್ಯಕ್ರಮವನ್ನು ಹರಿಹರ ನಗರದ ಗಾಂಧಿ ಮೈದಾನದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕ್ರೀಡಾಕೂಟವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಎಂಆರ್ಬಿ ಪ್ರೌಢಶಾಲಾ ಹರಿಹರ ಇವರ ಸಹಯೋಗದೊಂದಿಗೆ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿದೆ. ಈ ಕ್ರೀಡಾಕೂಟದಲ್ಲಿ ಬಾಲಕಿಯರ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಕೊಂಡಜ್ಜಿಯ ಶ್ರೀಮತಿ ಇಂದಿರಾ ಗಾಂಧಿ ವಸತಿಯುತ ಪ್ರೌಢಶಾಲಾ ವಿಭಾಗದ ಬಾಲಕಿಯರು ಪ್ರಥಮ ಸ್ಥಾನವನ್ನು ಪಡೆದುಕೊಂಡರು. ಅದೇ ರೀತಿಯಾಗಿ ಹರಿಹರ ನಗರದ ತರಳಬಾಳು ಪ್ರೌಢಶಾಲೆಯ ಭಾಗದ ಬಾಲಕಿಯರ ತಂಡ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ತದನಂತರದಲ್ಲಿ ಬಾಲಕಿಯರಿಗೆ ಪ್ರಥಮ ಸ್ಥಾನ ಹಾಗೂ ದ್ವಿತೀಯ ಸ್ಥಾನ ಬಹುಮಾನ ವಿತರಣೆ ಮಾಡಲಾಯಿತು. ಸಂದರ್ಭದಲ್ಲಿ ನಮ್ಮ SMART NEWS KANNADA ವಾಹಿನಿಯೊಂದಿಗೆ ದೈಹಿಕ ಶಿಕ್ಷಕರಾದ ಅಣ್ಣಯ್ಯರವರು ಮಾತನಾಡಿ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಸಾಕಷ್ಟು ಪ್ರತಿಭೆಗಳಿವೆ. ಅಂತಹ ಪ್ರತಿಭೆಗಳನ್ನು ಗುರುತಿಸುವ ಕೆಲಸವನ್ನು ಶಾಲಾ ಹಂತದ ಕ್ರೀಡಾಕೂಟಗಳು ಮಾಡುತ್ತಿವೆ. ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳುವ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು. ಕ್ರೀಡಾಕೂಟದಲ್ಲಿ ಭಾಗವಹಿಸುವುದರಿಂದ ವಿದ್ಯಾರ್ಥಿಗಳ ನಡುವೆ ಸೋದರತ್ವ ಸಂಬಂಧಗಳು ವೃದ್ಧಿಸಲಿವೆ. ಆದ್ದರಿಂದ ಕಡ್ಡಾಯವಾಗಿ ಎಲ್ಲ ಮಕ್ಕಳು ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಈ ಸಮಯದಲ್ಲಿ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಪ್ರಭಾಕರ್, ದೈಹಿಕ ಶಿಕ್ಷಕರುಗಳಾದ ಮಲ್ಲಿಕಾರ್ಜುನ್, ಶೀಲಾ ಎಂಎಸ್, ಇನ್ನುಳಿದಂತೆ ಸಹಶಿಕ್ಷಕರು ಮತ್ತು ಮಕ್ಕಳು ಉಪಸ್ಥಿತರಿದ್ದರು. ವರದಿ ಯಮನೂರ್, SMART NEWS KANNADA, ಹರಿಹರ.
ಮುಕ್ತಾಯಗೊಂಡಂತಹ ಬಾಲಕಿಯರ ರೋಮಾಂಚನಕಾರಿ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನವನ್ನು ಐಜಿಆರ್ಎಸ್ ಕೊಂಡಜ್ಜಿ ಶಾಲೆ ಹಾಗೂ ದ್ವಿತೀಯ ಸ್ಥಾನವನ್ನ ತರಳುಬಾಳು ಪ್ರೌಢಶಾಲೆಯ ಮಕ್ಕಳು ಪಡ್ಕೊಂಡಿರ್ತಾರೆ.
ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಎಂಆರ್ಬಿ ಪ್ರೌಢಶಾಲೆಯ ನೇತೃತ್ವದಲ್ಲಿ ಹರಿಹರ ನಗರ ಎರಡರ ವಲಯ ಮಟ್ಟದ ಕ್ರೀಡಾಕೂಟದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರೀಡಾಕೂಟದ ಸಂಚಾಲ ಸಂಚಾಲಕರಾಗಿರ್ತಕ್ಕಂಥ ಎಂಆರ್ಬಿ ಪ್ರೌಢಶಾಲೆಯ ಎಲ್ಲ ನನ್ನ ಮುಖ್ಯೋಪಾಧ್ಯಾಯರಿಗೂ ಹಾಗೂ ದೈಹಿಕ ಶಿಕ್ಷಣ ಶಿಕ್ಷಕರಿಗೂ ಆ ಶಾಲೆಯ ಎಲ್ಲ ವೃತ್ತಿ ಬಾಂಧವರಿಗೆ ನಾನು ಧನ್ಯವಾದಗಳನ್ನು ಹೇಳೋದ್ರ ಜೊತೆಗೆ, ಈ ದಿನ ಈ ಒಂದು ಕ್ರೀಡಾಂಗಣದಲ್ಲಿ ಅಥ್ಲೆಟಿಕ್ಸ್ ಕ್ರೀಡಾಕೂಟಗಳು, ಬಾಲಕಿಯರಿಗಾಗಿ ಗುಂಪು ಆಟಗಳನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಕ್ರೀಡಾಕೂಟದಲ್ಲಿ ಬಾಲಕರು ವೈಯಕ್ತಿಕ ಆಟಗಳಲ್ಲಿ hundred, two hundred, four hundred ಮತ್ತೆ ಏಟ್ ಹಂಡ್ರೆಡ್ ಅಲ್ಲಿ ಭಾಗವಹಿಸಿ ಪ್ರಥಮ ಹಾಗೂ ದ್ವಿತೀಯ ಹಾಗೂ ತೃತೀಯ ಸ್ಥಾನವನ್ನು ಪಡೆದು ಶಾಲೆಗೆ ಹಾಗೂ ನಮ್ಮ ತಾಲೂಕಿಗೆ ಕೀರ್ತಿಯನ್ನು ತಂದಿರ್ತಾರೆ. ಹಾಗೆ ನಮ್ಮ ಕ್ರೀಡಾಂಗಣದಲ್ಲಿ ವೇದಿಕೆಯ ಬಲಭಾಗದಲ್ಲಿ ವಾಲಿಬಾಲ್ ಕ್ರೀಡೆಯನ್ನ ಏರ್ಪಡಿಸಲಾಗಿತ್ತು. ಈ ಒಂದು ಕ್ರೀಡೆಯಲ್ಲಿ ಬಾಲಕಿಯರ ವಿಭಾಗದಲ್ಲಿ <clears throat> ಅಂತಿಮವಾಗಿ ಶ್ರೀ ಐಜಿಆರ್ಎಸ್ ಕೊಂಡಜ್ಜಿ ಶಾಲೆಯ ಬಾಲಕಿಯರ ವಿಭಾಗದ ಕ್ರೀಡಾಪಟುಗಳು ಶ್ರೀಮತಿ ಶ್ರೀ ಶೀಲಾ ಮೇಡಮ್ ಅವರ ನೇತೃತ್ವದಲ್ಲಿ ಇವತ್ತು ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದಿರ್ತಾರೆ ಹಾಗೂ ದ್ವಿತೀಯ ಸ್ಥಾನವನ್ನು ತರಳುಬಾಳು ಶಾಲೆಯ ವಿದ್ಯಾರ್ಥಿ ಕ್ರೀಡಾಪಟುಗಳು ಪಡೆದಿರ್ತಾರೆ. ಆ ಒಂದು ಮಕ್ಕಳನ್ನು ತರಬೇತಿ ಮಾಡಿ ಈ ಒಂದು ಕ್ರೀಡಾಂಗಣಕ್ಕೆ ತಂದಂತಹ ತರಬೇತುದಾರರಾಗಿರ್ತಕ್ಕಂಥ ಹಾಗೂ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ಶೀಲಾ ಮೇಡಮ್ ಅವರಿಗೂ ಹಾಗೂ ತರಳುಬಾಳು ಪ್ರೌಢಶಾಲೆಯ ನಮ್ಮ ಆತ್ಮೀಯರು ಸ್ನೇಹಿತರು ಆಗಿರ್ತಕ್ಕಂಥ ಬಸವರಾಜರವರಿಗೂ ನಾನು ಈ ಒಂದು ಕ್ರೀಡಾಕೂಟದ ಪರವಾಗಿ, ಸಂಚಾಲಕರ ಪರವಾಗಿ, ಇಲಾಖೆಯ ಪರವಾಗಿ, ಎಲ್ಲರ ಪರವಾಗಿ, ಕ್ರೀಡಾಪಟುಗಳ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೆ ಈ ಮಕ್ಕಳು ಈ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದಂತ ಮಕ್ಕಳಿಗೆ ಮಾತ್ರ ತಾಲೂಕಲ್ಲಿ ಹೋಗ್ಲಿಕ್ಕೆ ಅವಕಾಶ ಇದೆ. ಇನ್ನು ತಾಲೂಕ್ ಲೆವೆಲ್ ಮುಂದಿನ ತಿಂಗಳು ನಡೆಯೋದ್ರಿಂದ ಇಲ್ಲಿಗೆ ಅಭ್ಯಾಸವನ್ನು ನಿಲ್ಲಿಸದೆ ಈ ಪ್ರತಿದಿನ ಅಭ್ಯಾಸವನ್ನ ಮಾಡಿ ತಾಲೂಕಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಅಲ್ಲಿ ಮತ್ತೆ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಜಿಲ್ಲೆಯಲ್ಲಿಯೂ ಸಹ ಪ್ರಥಮ ಸ್ಥಾನವನ್ನು ಪಡೆದು ನಮ್ಮ ಹರಿಹರ ತಾಲೂಕಿನ ಮಕ್ಕಳು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಮಾಡ- ಪಡೆದು ಹಾಗೂ ರಾಜ್ಯ ಮಟ್ಟದಲ್ಲಿಯೂ ಸಹ ಅತ್ಯುತ್ತಮ ಪ್ರದರ್ಶನ ಕೊಡ್ತಕ್ಕಂತ ಪ್ರತಿಭೆಯನ್ನ ಮಾಡಬೇಕು ಅಂತ ಹೇಳಿ ನಮ್ಮ ಹರಿಹರ ತಾಲೂಕಿಗೆ ಒಳ್ಳೆ ಹೆಸರನ್ನು ತಂದು ಕೊಟ್ರೆ ಕ್ರೀಡೆಯಲ್ಲಿ ನಮ್ಮ ಹರಿಹರ ತಾಲೂಕು ಪ್ರಥಮ ಎಂಬ ಒಂದು ಸ್ಥಾನವನ್ನ ಗಳಿಸ್ಲಿಕ್ಕೆ ಅವಕಾಶ ಮಾ- ಆಗುತ್ತೆ ಅಂತ ಹೇಳಿ ಇವ್ರು ಇವತ್ತಿಗೆ ಅವ- ಆಟವನ್ನ ನಿಲ್ಲಿಸಬಾರ್ದು. ಪ್ರತಿದಿನ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಅಭ್ಯಾಸವನ್ನ ಮಾಡಿ ನಮ್ಮ ಹರಿಹರ ತಾಲೂಕಿಗೆ ಒಳ್ಳೆ ಕೀರ್ತಿ ಮತ್ತು ಹೆಸರನ್ನ ತಂದುಕೊಡ್ತಾರೆ ಅಂತ ನಾನು ಭಾವಿಸ್ತಾ ಆ ಮೇಡಮ್ ಅವರಿಗೂ ಮತ್ತೊಮ್ಮೆ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರಿಗೂ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ, ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರಿಗೂ, ನಮ್ಮ ಆ, ಮತ್ತೆ ಪ್ರಭಾಕರ್ ನಮ್ಮ ಹರಿಹರ ತಾಲೂಕಿನ ಆ ವ- ದೈಹಿಕ ಶಿಕ್ಷಕರ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಭಾಕರ್ ಸರಿಗೂ, ನಮ್ಮ ಎಲ್ಲ ಪುಟಾಣಿ ಮಕ್ಕಳಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಆ ಹಾಗೂ ಮಾಧ್ಯಮ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಬಹಳ ಸಹಕಾರ ಮಾಡಿ ಅವರ ವೈಯಕ್ತಿಕ ಬಹಳ ಸಂತೋಷದಿಂದ ಬಂದು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ತಮ್ಮ ಆ, ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಆ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ರಶ್ಮಿ. ನಾನು ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ ಕೊಂಡಜಿಯಿಂದ ಬಂದಿದ್ದೇನೆ. ನಾವು ಇಂದು ಹರಿಹರದಲ್ಲಿ ನಡೆದ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಪ್ರಥಮ ಸ್ಥಾನವನ್ನು ವಾಲಿಬಾಲ್ ಅಲ್ಲಿ ಪಡೆದುಕೊಂಡಿದ್ದೇವೆ. ನಮಗೆ ಸತತ ಪ್ರಯತ್ನ ಕೊಟ್ಟು ನಮ್ಮನ್ನು ಆ, ಗೆಲ್ಲಿಸಿದಂತಹ ನಮ್ಮ ಶಾಲೆಯ ದೈಹಿಕ ಶಿಕ್ಷಕಿಯಾದ ಶೀಲಾ ಮೇಡಮ್ ಅವರಿಗೆ ನಾನು ಧನ್ಯವಾದ ಧನ್ಯವಾದಗಳನ್ನು ಕೇಳಿಕೊಳ್ಳುತ್ತೇನೆ. ಆ ತಾಲೂಕು ಮಟ್ಟದಲ್ಲೂ ಗೆದ್ದು, ಜಿಲ್ಲಾ ಮಟ್ಟದಲ್ಲೂ ಗೆದ್ದು, ಇನ್ನು ಮುಂದೆ ಪ್ರಯತ್ನ ಮಾಡಿ ಮಾಡ್ಕಂತ ಗೆಲ್ಕಂತ ಹೋಗ್ತೀವಿ ಅಂತ ಕೇ
ಈ ಆಟದಲ್ಲಿ ನಿಮ್ಗೆ ಆಪೋಸಿಟ್ ಯಾವ ತಂಡ ನಿಮ್ಗೆ?
ನಮ್ಗೆ ತರಳಬಾಳು ಶಾಲೆ ಬಿದ್ದಿತ್ತು.
ಟಫ್ ಆಗಿ ಯಾವ ಯಾವ ತಂಡ ನಿಮ್ಗೆ ಅನಿಸ್ತು?
ಯ- ತರಳಬಾಳುನೇ ಅನ್ಸಿತ್ತು. ಆದ್ರೂ ನಾವು ಪ್ರಯತ್ನ ಮಾಡಿ ಚೆನ್ನಾಗಿ ಗೆದ್ದು.
ಪ್ರಯತ್ನ.
ಎಂ ಎಸ್, ದೈಹಿಕ ಶಿಕ್ಷಣ ಶಿಕ್ಷಕರು, ಇಂದಿರಾಗಾಂಧಿ ವಸತಿ ಶಾಲೆ. ನಮ್ಮ ಈ ಒಂದು ಕ್ರೀಡಾಕೂಟದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ತುಂಬಾ ಚೆನ್ನಾಗಿ ಅಭ್ಯಾಸವನ್ನು ಮಾಡಿ ಆ, ತರಳುಬಾಳು ಶಾಲೆಯ ವಿರುದ್ಧವಾಗಿ ಆ, ಮ್, ಪ್ರಥಮ ಸ್ಥಾನವನ್ನು ಗೆದ್ದು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಇದೇ ತರ ಮುಂದೂ ಸಹ ಚೆನ್ನಾಗಿ ಅಭ್ಯಾಸ ಮಾಡಿ ಆ, ಅಭ್ಯಾಸವನ್ನು ಕೊಡಲು ನಾವು ರೆಡಿ ಇದ್ದೀವಿ. ಅವರು ಸಹ ಅಭ್ಯಾಸವನ್ನು ಮಾಡಿ ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಜಿಲ್ಲಾ ಮಟ್ಟದಲ್ಲೂ ಸಹ ಪ್ರಥಮ ಸ್ಥಾನವನ್ನು ಪಡೆಯಬೇಕೆಂದು ನಾವು ಆಶಿಸುತ್ತೇವೆ.